ಈಗ ಚಿಕನ್ ಫ್ರೈ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಹಾಂ
ನಾಳೆ ಆಯ್ತಾ?
ನಿಂಗೆ ರಜಾ, ನಿಂಗೆ ಸಂಡೇ ಅಲ್ವಾ? ಅಪ್ಪಂಗೆ ಡ್ಯೂಟಿ ಇದೆ.
ಅಮ್ಮ, ಇವಾಗ ಇವತ್ತು ಒಂಚೂರು ಬರ್ಕೊತೇನೆ, ನಾಳೆ ಒಂಚೂರು ಬರ್ಕೊತೇನೆ.
ಹ್ಞೂ ಆಯಿತು, ರೈಟಿಂಗ್ ಪ್ಲಸ್ ಓರೋ ಎರಡು ಸಹ ಮಾಡ್ಕೋತಾ ಇರ್ಬೇಕು. ಓಕೆ
ಅಮ್ಮ, ಇವತ್ತು ಒಂಚೂರು ಹೋಗ್ಬೇಕು, ನಾಳೆ ಒಂಚೂರು ಹೋಗ್ಬೇಕು.
ಓಕೆ. ಇವ್ರು ಸ್ಟಾರ್ ಹಾಕಿದ್ರಲ್ಲ, ಅಪ್ಪಂಗೆ ಹೇಳೋಗಿ ಯಾಕೆ ಹಾಕಿದ್ರು ಅಂತ. It's okay, ಪರವಾಗಿಲ್ಲ ಹೇಳು. ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ. ಮುಕ್ಕಾಲು ಭಾಗದಷ್ಟು ಬೆಳ್ಳುಳ್ಳಿ ತೊಗೊಂಡ್ರೆ ಒಂದು ಕಾಲು ಭಾಗದಷ್ಟು ಶುಂಠಿ ತೊಗೊತೀನಿ ನಾನು.
ಮೊದಲನೇದಾಗಿ ಚಿಕನ್ ರೆಸಿಪಿ ಮಾಡೋದಕ್ಕೆ ಎಣ್ಣೆ ಹಾಕ್ಕೊಂಡು ಒಂದೇ ಒಂದೇ ಒಂದು ಮೆಣಸಿನ್ಕಾಯಿನ ನೀಟಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೆ ಸ್ವಲ್ಪ ಖಾರ ಕಡಿಮೆ ತಿನ್ನೋದ್ರಿಂದ ಮೆಣಸಿನ್ಕಾಯಿ ಕಡಿಮೆ ಹಾಕೋದು. ಆ್ಯಕ್ಚುಲಿ ಈ ಥರ ಚಿಕನ್ ವೆರೈಟಿ, ಪಲಾವ್ ಏನೇ ಮಾಡಿದ್ರು ಸ್ವಲ್ಪ ಖಾರ ಮುಂದೆ ಇದ್ದರೆ ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ. ಅದು ಈ ಚಳಿಗಂತೂ ಖಾರ ಸ್ವಲ್ಪ ಮುಂದೆ ಇದ್ರೇ ಚೆಂದ. ಅದಾದಮೇಲೆ ಇವಾಗ ಸ್ವಲ್ಪ ಆನಿಯನ್ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಆಯ್ತು ಅಂದಮೇಲೆ ನಾನು ಏನು ಚಿಕನ್ ತಂದಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ.
ಕೊಡ್ತೀನಿ.
ದೇವಸ್ಥಾನಕ್ಕೆ ಹೋಗಿ ಬಂದು ದೇವ್ರ ಮೇಲೆಲ್ಲ ಸ್ವಲ್ಪ ಪತ್ರೆ ಎಲ್ಲ ಮುಡಿಸಿ ಅದಾದಮೇಲೆ ಹೋಗಿ ನಾನು ಚಿಕನ್ ತೊಗೊಂಬಂದಿದ್ದು. ಆಲ್ಮೋಸ್ಟ್ ಹಂಗೆ ಮಾಡ್ತೀನಿ. ಯಾಕಂದ್ರೆ ದೇವಸ್ಥಾನಕ್ಕೆ ಹೋದ ತಕ್ಷಣ ಬೇರೆ ಶಾಪ್ಗಳಿಗೆ ಹೋದರೆ ನಾವು ದೇವಸ್ಥಾನಕ್ಕೆ ಹೋಗಿ ಏನು ಬೇಡ್ಕೊಂಡಿರ್ತೀವಿ ಅದು ನಮಗಿಂತ ಹೆಚ್ಚಾಗಿ ಅವರಿಗೆ ಏನಾಗುತ್ತೆ, ಎಫೆಕ್ಟಿವ್ ಆಗಿ ಲಾಭ ಕೊಡುತ್ತೆ ಅನ್ನೋದು ನನ್ನ ಮೈಂಡಲ್ಲಿ ಆಲ್ಮೋಸ್ಟ್ ಅದಿರುತ್ತೆ. ನನಗೆ ಗೊತ್ತಿಲ್ಲ ಏನು ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಆ ದೇವಸ್ಥಾನಕ್ಕೆ ಹೋದರೆ ಡೈರೆಕ್ಟ್ ಮನೆಗೆ ಬರೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಇವಾಗ ಚಿಕನ್ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿಣ ಪುಡಿ, ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಫ್ರೈ ಮಾಡಿ ಇವಾಗ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೆಟೊನ ಯಾವ ಥರ ಅಂದರೆ ಹುಳಿ ಹಾಕ್ಬಾರ್ದು ಟೊಮೆಟೊದು, ಜಸ್ಟ್ ಅದ್ರ ತೊಕಟೆ ಬರುತ್ತಲ್ಲ, ಅಂದರೆ ಔಟ್ಸೈಡ್ ಪಾರ್ಟ್, ಅದನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದಂತೂ ಸಖತ್ ಯಮ್ಮಿ ಆಗಿರುತ್ತೆ. ನಮ್ಮ ಅಕ್ಕನ ಫೇವ್ರೇಟ್ ಅಂತಲೇ ಹೇಳ್ಬೋದು ಇದು. ನಾವು ಯಾವಾಗ ಕೇಳಿದ್ರು ಕೂಡ ನೀನು ಟೊಮೆಟೊ ಚಿಕನ್ ಮಾಡ್ತೀಯಲ್ಲ ಅದನ್ನ ಮಾಡಿಕೊಡು ನನಗೆ ಅಂತಲೇ ಕೇಳೋದು. ಇವಾಗ ರೆಡ್ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಗರಂ ಮಸಾಲ, ಅದಾದಮೇಲೆ ಚಿಕನ್ ಫ್ರೈ ಮಸಾಲ ಬರುತ್ತಲ್ಲ ಅದೊಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀವಿ. ಮೂರು ಬಿಟ್ಟು ಎಕ್ಸ್ಟ್ರಾ ಇನ್ನೇನು ಹಾಕ್ತಾಯಿಲ್ಲ ನಾನು. ಸ್ವಲ್ಪ ಮಸಾಲೆಗಳು ಜಾಸ್ತಿ ಹಾಕ್ಕೊಂಡು ಇನ್ನೂ ಚೆನ್ನಾಗಿರುತ್ತೆ. ಮೇಯ್ನಾಗಿ ಇದಕ್ಕೆ ಹಾಕಬೇಕಾಗಿರೋದು ಪುದೀನ ಸೊಪ್ಪು. ಆ್ಯಕ್ಚುಲಿ ನಾನೊಂದು ಎರಡು ಅಂಗಡೀಲಿ ಕೇಳಿದೆ, ಪುದೀನ ಸೊಪ್ಪು ಚೆನ್ನಾಗಿರಲಿಲ್ಲ. ಹಾಗಾಗಿ ನಾನು ಬಿಡು ಪರವಾಗಿಲ್ಲ ಹೆಂಗಾಗತ್ತೆ ಹಂಗಾಗಲಿ ಅಂದ್ಕೊಂಡು ಬಂದೆ. ಬಟ್ ಪುದೀನ ಹೈಲೈಟ್ ಇದಕ್ಕೆ, ಈ ಒಂದು ರೆಸಿಪಿಗೆ. ಇಷ್ಟೇ ರೆಡಿ ಆಯಿತು.
ಚಿಕನ್ ಫ್ರೈ ಕೂಡ ರೆಡಿ ಆಯಿತು. ಜೊತೆಗೆ ಸ್ವಲ್ಪ ಸಾಂಬಾರು ಮಾಡಿದೆ. ನನ್ನ ಮಗ ಫ್ರೈ ಏನಾದ್ರು ತಿನ್ನಲಿಲ್ಲ ಅಂದರೆ ಸ್ವಲ್ಪ ಸಾಂಬಾರು ಖಾರ ಕಡಿಮೆ ಇರುತ್ತೆ, ಹಾಗಾಗಿ ಅದು ಕೂಡ ಮಾಡಿದೆ. ಅದು ರೆಡಿ ಆಯಿತು. ಇನ್ನು ಅನ್ನಕ್ಕೊಂದು ಇಟ್ಬಿಟ್ರೆ ರಾತ್ರಿ ಊಟ ಫಿನಿಶ್ ಆದಂಗೆ. ನಮಗೆ ಆಗಿದ್ರೆ ನಾನು ಮುದ್ದೆನೋ ಚಪಾತಿನ ಮಾಡಿಬಿಡ್ತಿದ್ದೆ. ನಮ್ಮನೆಯವ್ರು ಎಗ್ ರೈಸ್ ತರ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ನಮಗೆ ಏನು ಮಾಡ್ತಾಯಿದ್ದೀನಿ ಅಂದರೆ ಗುಂಡುಗೆ ಮಾತ್ರ ರೈಸ್ ಇಡ್ತಾಯಿದ್ದೀನಿ. ನಮಗೆ ಅಂತಂದರೆ ಚಪಾತಿನೇ ಮಾಡ್ತಿದ್ದು.
ಟೈಮ್ ಬಂದು ಎಂಟೂವರೆ ಆಗಿದೆ. ನಮ್ಮ ಮನೆಯವರು ಗುಂಡನ್ ವಾಕಿಂಗ್ ಕರ್ಕೊಂಡು ಹೋದ್ರಪ್ಪ, ಅವರು ಎಗ್ ರೈಸ್ ಹಾಕೋದೆ ಒಂಬತ್ತು ಗಂಟೆ ಒಂಬತ್ತುವರೆ ಮೇಲೆ ನೆನೆ. ನನಗೆ ಅಷ್ಟೊತ್ತಕ ನಿಜವಾಗ್ಲೂ ಹೊಟ್ಟೆ ಹಸ್ಕೊಂಡಿರೋಕ್ಕಾಗಲ್ಲ. ಇವತ್ತು ಸಾಯಂಕಾಲ ಈವ್ನಿಂಗ್ ಸ್ನ್ಯಾಕ್ಸು ಕೂಡ ಏನೂ ತಿಂದಿಲ್ಲ, ಹೊಟ್ಟೆ ಹಸಿತಾಯಿತ್ತು. ಹಾಗಾಗಿ ಸ್ವಲ್ಪ ದೋಸೆ ಹಿಟ್ಟು ತೊಗೊಂಡಿದ್ದೀನಿ, ದೋಸೆ ಹಾಕೊಳ್ಳೋಣ, ಚಿಕನ್ ಫ್ರೈಗೆ ಚೆನ್ನಾಗಿರತ್ತೆ ಅಂದ್ಬಿಟ್ಟು ಗುಂಡುಗೆ ರೈಸ್ ಇಟ್ಟಿದ್ದೇನೆ, ರೈಸ್ ಆಗ್ತಾಯಿದೆ. ಇವಾಗ ದೋಸೆ ಹಾಕಬೇಕು, ಒಂದಾಗತ್ತೋ ಎರಡಾಗತ್ತೋ, ಒಟ್ನಲ್ಲಿ ಎಷ್ಟಾಗತ್ತೋ ಅಷ್ಟು ಹಾಕೊಂಡು ತಿಂತೀನಿ ನಾನು ಅಂತಂದು.
ಒಂದು ಸ್ನ್ಯಾಕ್ಸ್ ಕಮ್ ಡಿನ್ನರ್ ಅಂತಾರಲ್ಲ ಹಾಗೆ ದೋಸೆ ಚಿಕನ್ ಫ್ರೈ ಚೆನ್ನಾಗಿತ್ತು ಕಾಂಬಿನೇಷನ್. ಒಂದು ಊಟ ಕೂಡ ಆಯಿತು. ಅದಾದಮೇಲೆ ನನ್ನ ಮಗ ನಮ್ಮ ಮನೆಯವ್ರ ಜೊತೆ ವಾಕಿಂಗ್ ಅಂತ ಹೋಗಿದ್ನಲ್ಲ, ಇದೊಂದು ಸುಮ್ಮನೆ ಬರಲಾರ್ದೆ ಒಂದು ಆಟ ಸಾಮಾನು ತೆಗೆಸ್ಕೊಂಡು ಬಂದಿದ್ದ. ಒನ್ ಫಿಫ್ಟಿ ರುಪೀಸ್ ಇದು. ಸರಿಯಾಗಿ ವರ್ಕ್ ಆಗ್ತಾ ಇರಲಿಲ್ಲ. ಅದಾದಮೇಲೆ ನಮ್ಮ ಮನೆಯವರು ಇದನ್ನು ಕೇಳ್ಕೊಂಬರ್ತೀನಿ ತಾಳೆ, ಸರಿಯಾಗಿ ವರ್ಕ್ ಆಗ್ತಾಯಿಲ್ಲ ಅಂತ ಅಂದ್ಬಿಟ್ಟು ತೊಗೊಂಡು ಹೋಗಿದ್ದಾರೆ. ಅಲ್ಲವರು ವಾಪಸ್ ಏನು ಕೊಡಲ್ಲ, ನಾವು ಇಲ್ಲೇ ಚೆಕ್ ಮಾಡ್ಕೋಬೇಕಿತ್ತು ಅಂತ ಅದೊಂದು ಒಳ್ಳೆ ದೊಡ್ಡ ಜಗಳ ಮಾಡಿಕೊಂಡು ನೈಟ್ ಹತ್ತು ಗಂಟೆ ಹತ್ತುವರೆಗೆ ಅವರು ಎಗ್ ರೈಸ್ ತಂದ್ಕೊಟ್ಟಿದ್ದ ಅವತ್ತಂತೂ.
ಆಮೇಲೆ ನಮ್ಮಮ್ಮ ಬಂದಾಗೆಲ್ಲ ಕೇಳ್ತಾ ಇದ್ದ, ಅಜ್ಜಿ ನೀನು ಯಾಕೆ ಜಾಮೂನ್ ತಂದಿಲ್ಲ, ನೀನು ಯಾಕೆ ಜಾಮೂನ್ ತಂದಿಲ್ಲ ಅಂದ್ಬಿಟ್ಟು. ಹಾಗಾಗಿ ನಮ್ಮ ಅಕ್ಕ ಜಾಮೂನ್ ಮಾಡಿದ್ದಂತೆ, ಜಾಮೂನ್ ಕೊಡ್ತು, ತೊಗೊಂಡು ಬಂದೆ. ಆ್ಯಂಡ್ ಅದಾದಮೇಲೆ ಹಸಿ ತೊಗರಿಕಾಯಿ ತೊಗೊಂಬಂದೆ. ಟೈಮ್ ಬಂದು ಇವತ್ತು ಎಷ್ಟಾಯ್ತಾಗಿದೆ ಗೊತ್ತಾ? ಹತ್ತುವರೆ. ದಿನಾಲಷ್ಟೊತ್ತಿಗೆ ನಾಷ್ಟ ಆಗಿ ಅಲ್ಲೇ ಊಟಕ್ಕೂ ರೆಡಿ ಆಗ್ಬಿಟ್ಟಿರೋದು ಹತ್ತುವರೆ ಇವತ್ತಾಗಲೇ. ಇನ್ನು ನಾಷ್ಟ ಕೂಡ ರೆಡಿ ಆಗಿಲ್ಲ, ಇವಾಗ ಮಾಡಬೇಕು.
ಸಂಡೆ ಸ್ವಲ್ಪ ಎದೊಳೋದು ಲೇಟ್ ಆಯಿತು. ನಮ್ಮ ಮನೆ ಡ್ಯೂಟಿ ಹೋಗಿದ್ರಿಂದ ಇನ್ನೇನು ಯಾರಿಗೆ ಮಾಡಬೇಕು, ಮಗನೂ ಸ್ಕೂಲ್ಗೆ ಇವತ್ತು ರಜಾ ಅಲ್ವಾ ಅಂದ್ಬಿಟ್ಟು ನಾನು ಲೇಟಾಗಿದ್ದೆ. ಇಲ್ಲಿ ಬಾಳೆಹಣ್ಣು ಒಂದೂವರೆ ಕೆ ಜಿ ಐವತ್ತು ರೂಪಾಯಿ, ಮೂರು ಕೆ ಜಿ ನೂರು ರೂಪಾಯಿ ಅಂತ ಹೇಳಿದ್ರು. ಹಾಗಾಗಿ ಒಂದೂವರೆ ಕೆ ಜಿ ತೊಗೊಳೋಣ ಅಂತ ಬಂದೆ. ತುಂಬಾ ಫ್ರೆಶ್ ಆಗಿತ್ತು. ಮೀನ್ಸ್ ಒಂದು ಟೂ ತ್ರೀ ಡೇಸಲ್ಲಿ ತಿನ್ಕೊಂಬಿಡ್ಬೇಕಾಗಿತ್ತು, ಯಾಕಂದರೆ ಅದು ಆಲ್ರೆಡಿ ಹಣ್ಣಾಗಿದ್ದಿದ್ರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ದಿವಸ ಇಟ್ಟರೆ ಅದು ಹಾಳಾಗ್ತಿತ್ತು. ಅದಾದಮೇಲೆ ಇನ್ನೂ ಕೆಳಗಡೆ ಎಲ್ಲ ಒಂದಷ್ಟು ಹಣ್ಣುಗಳನ್ನ ಇಟ್ಟಿದ್ರು. ಇವೆಲ್ಲ ಏನು ಮಾಡ್ತೀರಾ, ನಾನು ಇನ್ನೂ ಕಡಿಮೆ ಕೊಡ್ತಾರೆ ತಗೊಳ್ಳೋಣ ಅಂತ ಕೇಳಿದೆ. ಬಟ್ ಅವರಂದರು ಇಲ್ಲ ಅಕ್ಕ, ಇವೆಲ್ಲ ಗೊನೆ ಖಾಲಿ ಆದಮೇಲೆ ಅವನ್ನೇ ತಗೊಳ್ಳೋದು ಜನ ಬಂದ್ಬಿಟ್ಟು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಒಂದೂವರೆ ಕೆ ಜಿ ತೊಗೊಂಡು ಬಂದೆ.
ಟೈಮ್ ಬಂದು ಹತ್ತು ಸಾರಿ ಹನ್ನೊಂದುವರೆ ಆಯಿತು. ಇನ್ನೂ ಕೂಡ ಸೊಪ್ಪು ಕಾಳು ಎರಡು ಕೂಡ ಬೆಂದಾಗಿದೆ. ಇವಾಗ ಒಂದೆರಡು ಮೊಟ್ಟೆ ಬೇಯಿಸಕ್ಕಿಟ್ಟೆ, ಅವನಿಗೆ ಮೊಟ್ಟೆ ಕೊಡೋಣ ಅಂದ್ಬಿಟ್ಟು ನಾ ನಾನು ಇವಾಗೆಲ್ಲ ಮುದ್ದೆ ಮಾಡ್ತಾ ಇದ್ದೀನಿ. ಮುದ್ದೆ ಮಾಡ್ಬಿಟ್ಟು ಕುಕ್ಕರ್ಗೆ ಅನ್ನಕ್ಕೆ ಇಟ್ಬಿಡ್ತೀನಿ, ಆಗತ್ತೆ. ನಿಜವಾಗ್ಲೂ ಬೆಳ್ ಬೆಳಗ್ಗೆ ಮುದ್ದೆ ಮಾಡೋದಿದೆಲ್ಲ ಒಂಥರ ಚಂದ. ಅಂದರೆ ಅರ್ಧಕ್ಕರ್ಧ ಕೆಲಸನೂ ಕೂಡ ಕಡಿಮೆ ಆಯ್ತವೆ. ಮತ್ತು ಒಳ್ಳೆ ಪ್ರೋಟೀನ್ ಇರೋ ಫುಡ್ಡನ್ನು ನಾವು ಒಂದೇ ಸರಿ ತೊಗೊಳಕ್ಕಾಗತ್ತೆ. ಸುಮ್ಮನೆ ಅದಂತೆ ಇದಂತೆ ಎಣ್ಣೆದೆಲ್ಲ ಮಾಡ್ಕೊಂಡು ತಿನ್ನೋ ಬದಲು ಹಂಗನ್ಸತ್ತಾ ಒಂದಿನ ಎರಡು ದಿನ ಮೂರನೇ ದಿನ ಕಾಲೇ ಮನ್ಸು ಎಳಿತಾ ಇರ್ತದೆ, ವಾಂಗಿಬಾತು, ಚಿತ್ರಾನ್ನ, ದೋಸೆ, ಇಡ್ಲಿ ಅಂದ್ಬಿಟ್ಟು.
ಹೋಮ್ವರ್ಕ್ ಹೋಮ್ವರ್ಕ್ ಬರೆಯಕ್ಕೆ ಕೂರಿಸ್ಬಿಟ್ಟಿದ್ದೇನೆ ಅಂದ್ಬಿಟ್ಟು ನೋಡಿ ನಂಗೆ ಡಿಸ್ಟರ್ಬ್ ಆಗಲಿ ಅಂತ ಎಷ್ಟು ಜೋರಾಗಿ ಹೇಳ್ಕೊಂಡು ಬರೀತಾವನೆ. ಬರೀ, ನಾನು ಆಮೇಲೆ ನಾನು ಆಮೇಲೆ ಬ್ಲಾಗ್ ಮಾಡ್ತೀನಿ ಬಿಡಿ ಫ್ರೆಂಡ್ಸ್.
ನೋಡ್ತಾ ಇದ್ದಲ್ಲ ಉಪ್ಸಾರು ಖಾರಕ್ಕೆ ತುಂಬ ಸರಿ ಕೇಳ್ತಾ ಇರ್ತಾರೆ. ಆಲ್ಮೋಸ್ಟ್ ನನ್ನ ವ್ಲಾಗಲ್ಲೆಲ್ಲ ಉಪ್ಸಾರೇ ತೋರಿಸ್ತಾ ಇರ್ತೀನಿ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹುಣಸೆಹಣ್ಣು, ಜೀರಿಗೆ, ಮೆಣಸು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಕಡೆ ಸೊಪ್ಪು ಕಾಳು ಎರಡೂ ಕೂಡ ಚೆನ್ನಾಗಿ ಬೆಂದಿದೆ. ನಾನಿವಾಗ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಎಲ್ಲ ಏನು ಹಾಕ್ಕೊಂಡು ಅದನ್ನು ಒಂದ್ಸರಿ ಗರ್ರ ಅಂತ ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಕೊಂಡು ಬರ್ತೀನಿ ತರಿ ತರಿಯಾಗಿ. ನೋಡ್ತಿದ್ರಲ್ಲಿ ಇವಾಗೆಲ್ಲ ನೀಟಾಗಿ ತರಿ ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಇದಕ್ಕೆ ನಾನು ಏನು ಬೇಯಿಸಿಟ್ಕೊಂಡಿದ್ದೀನಲ್ಲ ಸೊಪ್ಪು ಕಾಳು, ಅದನ್ನು ಮನೇಲಿ ಜನ ಎಷ್ಟಿರ್ತಾರೆ ಅಷ್ಟು ನೋಡ್ಕೊಂಡು ಹಾಕೋಬೇಕು. ಆದಷ್ಟು ಸೊಪ್ಪು ಕಾಳು ಕಡಿಮೆ ಹಾಕ್ಕೊಂಡ್ರೆ ಇದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಮನೇಲಿ ಜನ ಜಾಸ್ತಿ ಅಂದರೆ ಜಾಸ್ತಿ ಮೆಣಸಿನ್ಕಾಯಿ ಹಾಕೋಬೇಕು, ಜಾಸ್ತಿ ಬೆಳ್ಳುಳ್ಳಿ ಹಾಕೋಬೇಕು. ಅದೆಲ್ಲ ರುಬ್ಬಾಯಿತು. ಅಷ್ಟೊತ್ತಿಗೆ ಖುಷಿಲ್ ಕೂಡ ಬಂದ.
ಬಂದು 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 ಕಾಯಿನು ಬಂದ್ಬಿಟ್ಟೈತೆ.
ಬರ್ದಿರೋದು ಒಂದು ಪೇಜ್ಗೆ.
ನೋಡಿ, ನನ್ನ ಮಗ ಬರ್ದಿರೋದೇ ಒಂದು ಪೇಜು, ಕೈ ನೋವು ಬಂದ್ಬಿಡ್ತಂತದೇ ಹೇಳೋದು. ಮಕ್ಕಳು ತುಂಬ ಸ್ಮಾರ್ಟ್ ಇರ್ತಾರೆ. ನಾವು ಅನ್ಕೊಂತೀವಿ ಅಯ್ಯೋ ಏನು ಗೊತ್ತಾಗಲ್ಲ ಚಿಕ್ಕ ಮಕ್ಕಳು ಅಂತ. ನಿಜವಾಗ್ಲೂ ಕೆಲವೊಂದು ವಿಷಯದಲ್ಲಿ ನಮ್ಮನ್ನು ಮೀರಿಸ್ತಾರೆ, ನಮ್ಮನ್ನು ಡೈವರ್ಟ್ ಮಾಡ್ತಾರೆ. ತುಂಬ ಸ್ಕಿಲ್ಗಳು ಅವ್ರ ಹತ್ರ ತುಂಬ ಚೆನ್ನಾಗಿರುತ್ತೆ. ಇವಾಗ ಸಾಂಬಾರಿಗೆ ಕಲಿಸ್ತಾ ಇದೆ, ನೋಡ್ತಾ ಇದ್ರಲ್ವ. ಸ್ವಲ್ಪ ಖಾರ ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ನಾನು ಇನ್ನೂ ಸ್ವಲ್ಪ ಏನು ರುಬ್ಬಿದ್ನಲ್ಲ ಖಾರ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೂರು ಜನಕ್ಕಾಗಷ್ಟು ಖಾರ ಅಂದರೆ ಒಂದು ಸ್ವಲ್ಪ ರುಬ್ಬಿದ್ರೆ ಸಾಕು, ನಾನೊಂದಷ್ಟು ರುಬ್ಬಿಡ್ತೀನಿ ಯಾವಾಗಲೂ. ನಾನು ಇನ್ನೊಂದು ಸ್ವಲ್ಪ ಉಳಿದಿದ್ದನ್ನು ಎತ್ತಿಟ್ಕೊಂಡಿರ್ತೀನಿ, ಫ್ರಿಜ್ಜಲ್ಲಿ ಇಟ್ಕೊತೀನಿ. ಇಲ್ಲ ಅಂತಂದರೆ ಅಗತ್ಯತೆ ಇತ್ತಂದರೆ ಹೊರಗಡೆನೇ ಇಟ್ಕೊಂಡಿರ್ತೀನಿ. ಯಾಕಂದರೆ ಈ ರೊಟ್ಟಿ ಅನ್ನ ಇದಕ್ಕೆಲ್ಲ ಹಾಕ್ಕೊಂಡು ತಿಂದರೆ ಚೆನ್ನಾಗಿರತ್ತೆ. ನೋಡ್ತಾರೆ, ಇದು ಚಟ್ನಿ ಸಪ್ರೇಟ್ ಎತ್ತಿಟ್ಕೊತೀನಿ.
ನಂಗೆ ಗೊತ್ತಿಲ್ಲಮ್ಮ, ಏನಿರ್ಬೋದು?
ಏನ್ ಗೊತ್ತಾ?
ಹಾಂ
ಪಿ
ಹ್ಞೂ
ಕನ್ಸುತ್ತು.
ಹ್ಞೂ
ಮಧ್ಯಾಹ್ನದ ಊಟ ಎಲ್ಲ ಆಯಿತು. ಅದಾದಮೇಲೆ ಅನ್ನನೂ ಕೂಡ ಮಾಡಿದ್ದೆ. ಬಟ್ ನಾವು ಊಟ ನಾಷ್ಟ ಮಾಡಿದ್ದೆ ಒಂದು ಗಂಟೆ ಆಗಿತ್ತು ಅಂತ ಅನ್ಕೊತೀನಿ. ಹಾಗಾಗಿ ಮತ್ತೆ ಊಟ ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ. ಇದು ಸಾಯಂಕಾಲದ ವ್ಲಾಗ್. ನಮ್ಮ ಮನೆಯವ್ರು ಬಂದಿದ್ದರು, ಹಾಗಾಗಿ ನಾನು ಈ ನಾಳೆ ಸೋಮವಾರ ಬೇರೆ ಆಗಿದ್ದರಿಂದ ಮನೆಯೆಲ್ಲ ಒನ್ ಒನ್ ಬೈ ಒನ್ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಈ ಥರ ಗುಂಡಿನೆಲ್ಲ ವಾರದಲ್ಲಿ ಎರಡರಿಂದ ಮೂರು ಸರಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ನೀರೆಲ್ಲ ತುಂಬ ಸ್ಮೆಲ್ ಬಂದಂಗೆ ಆಗ್ತಾ ಇರತ್ತೆ. ಹಾಗಾಗಿ ಗುಂಡಿ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈಗ ಗುಂಡಿನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಕಿಚನ್ ಸ್ಲ್ಯಾಬ್ಗಳೇನಿರುತ್ತೆ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ವಾರದಲ್ಲಿ ಒಂದಿನ ಅಥವಾ ಎರಡು ದಿನ ಅಷ್ಟೇ ಇಷ್ಟು ಡೀಪಾಗಿ ಕ್ಲೀನ್ ಮಾಡ್ಕೊಳ್ಳೋದು. ಯಾಕಂದರೆ ನಾವು ಹೆಚ್ಚಾಗಿ ಬಳಸೋಂಥ ಒಂದು ಜಾಗಗಳಂತಂದರೆ ಒಂದು ವಾಶ್ರೂಮು, ಇನ್ನೊಂದು ಕಿಚನ್ ಆಗಿರುತ್ತೆ. ಆದಷ್ಟು ಅವುಗಳನ್ನ ತುಂಬ ಹೈಜೀನಾಗಿ ಇಟ್ಕೊಂಡು ಹೈಜೀನಾಗಿ ಇಟ್ಕೊಂಡ್ರೆ ಇಡೀ ಮನೆಯೇ ಕ್ಲೀನಾಗಿರುತ್ತೆ ಅಂತ ಅನ್ಸುತ್ತೆ. ಹಳ್ಳಿಗಳಲ್ಲಾದರೆ ಈ ವಾಶ್ರೂಮ್ ಎಲ್ಲ ಮನೆಯಿಂದ ಆಚೆನೇ ಇಟ್ಬಿಟ್ಟಿರ್ತಾರೆ, ಅದೇ ಬೆಸ್ಟ್ ಅಂತ ಅನ್ಸುತ್ತೆ. ಈ ಸಿಟಿಗಳಲ್ಲಿ ಮನೆ ಒಳಗಡೆನೇ ಇರುತ್ತೆ. ಸೊ ಹಾಗಾಗಿ ನಾವು ಆದಷ್ಟು ಅವುಗಳನ್ನ ಹೈಜೀನಾಗಿ ಕ್ಲೀನಾಗಿ ಇಟ್ಕೊಬೇಕು. ಇವಾಗ ಅಡುಗೆ ಮನೆಯೆಲ್ಲ ಒಂದು ಮಟ್ಟ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದಾಗ ನನಗೆ ಸೋಮವಾರ ಬೇಗ ಕ್ಲೀನ್ ಮಾಡಬೇಕು ಅನ್ನೋಷ್ಟು ಒಂದು ರಿಸ್ಕ್ ಇರೋದಿಲ್ಲ. ಇವಾಗ ಕಿಚನೆಲ್ಲ ಕ್ಲೀನ್ ಮಾಡಾದ್ಮೇಲೆ ನಾನು ಇವಾಗ ಬೆಡ್ರೂಮ್ ಬಂದಿದ್ದೀನಿ. ನನ್ನ ಮಗ ಸಾಯಂಕಾಲ ಒಂದು ಐದುವರೆ ಆರು ಗಂಟೆನ ಕರೆಕ್ಟಾಗಿ ಮಲ್ಕೊತಾನೆ. ಎಷ್ಟೆಷ್ಟು ಟ್ರೈ ಮಾಡ್ತೀವಿ ಆ ಟೈಮಲ್ಲಿ ಮಲಗಿಸ್ಬಾರ್ದು ಅಂತ. ನಾಲ್ಕು ಗಂಟೆಗೆ ಮಲಗಿದ್ರೆ ಎದ್ದೊಳೋದೆ ಆರು ಗಂಟೆ ಇಲ್ಲ ಆರೂವರೆ ಮಾಡಿಬಿಡ್ತಾನೆ. ಹಾಗಾಗಿ ಕೆಲವೊಂದು ಸರಿ ಬೆಡ್ಶೀಟೆಲ್ಲ ಹಂಗಂಗೆ ಇರುತ್ತೆ, ಅವನ ಮೇಲೆ ಹಾಕೋದಷ್ಟೇ, ಎಲ್ಲ ಬೆಡ್ಶೀಟೆಲ್ಲ ಅವ್ನ ಮೇಲೆ ಏನು ಹೊಚ್ಕೊಂಡಿರ್ತಾನೆ ಅದಷ್ಟು ಅದೊಂದೇ ಬೆಡ್ಶೀಟು. ಅದನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ನಾನಿವಾಗ ಈ ಬೆಡ್ ಸ್ಪ್ರೆಡ್ನೆಲ್ಲ ಚೇಂಜ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಯಪ್ಪ ಏ ಓಯ್, ಕಂಪ್ನಿಯಿಂದ ಕೊಟ್ಟಿದ್ರು ಇದು ಬ್ಲ್ಯಾಂಕೆಟ್ ಎಲ್ಲ ಕೊಟ್ಟಿದ್ರು. ಇದನ್ನು ಯೂಸೇ ಮಾಡಿರಲಿಲ್ಲ ನಾನು, ಬೆಡ್ ಸ್ಪ್ರೆಡ್. ಸೊ ಈಗ ಒಂದು ಆನ್ಲೈನಲ್ಲಿ ಬುಕ್ ಮಾಡೋಣ ಅಂತ ಹೋದೆ, ಅವಾಗ ನೆನಪಾಯಿತು, ಓ ಇದೇ ಅಲ್ವಾ ಇದೊಂದು ಯೂಸ್ ಮಾಡ್ಕೊಳ್ಳೋಣ ಅಂತ ಈಗ ಬಳಸ್ಕೊತಾ ಇದ್ದೀನಿ ಇದನ್ನು ಬ್ಲ್ಯಾಂಕೆಟ್.
K E.
ಹಂಗೆ ಒಂದ್ಸರಿ ಎತ್ತಿಟ್ಬಿಟ್ರೆ ಮರ್ತೇ ಹೋಗಿರತ್ತೆ, ಬಳಸ್ತಾ ಇದ್ರೆ ನೆನಪಿರತ್ತೆ, ಇಲ್ಲ ಅಂದ್ರೆ ನೆನಪೇ ಇರಲ್ಲ. ಇನ್ನೊಂದು ಪೇರ್ ಇರಬೇಕು ನೋಡ, ಮೇಲ್ಗಡೆ ಎಲ್ಲೋ ಕಟ್ಟಾಕ್ಬಿಟ್ಟಿರ್ತೀವಿ, ಗೊತ್ತೇ ಆಗಲ್ಲ ಎಲ್ಲಿರ್ತದೆ ಏನು ಅಂದ್ಬಿಟ್ಟು. ಸೊ ನೋಡೋಣ.
S A
A S N
S N A K E snake.
ಇದು ಪಿಲ್ಲೋ ಕವರ್ಸ್, ಇವಕ್ಕೆ ಸ್ಟಿಚ್ ಹಾಕಿಸ್ತೀನಿ. ಸ್ಟಿಚ್ ಹಾಕಿಸಿದ್ಮೇಲೆ ಯೂಸ್ ಮಾಡ್ಕೊಂಡ್ರೆ ಸರಿ, ಇಲ್ಲಾಂದರೆ ಅಲ್ಲಲ್ಲಿ ಸ್ಟಿಚ್ ಬಿಟ್ ಬಿಚ್ಚೋಗ್ಬಿಡತ್ತೆ. ಅದಾದ್ಮೇಲೆ ನಾವು ಯೂಸ್ ಮಾಡೋಕ್ಕೂ ಚೆನ್ನಾಗಿರಲ್ಲ, ಮತ್ತು ಸ್ಟಿಚ್ ಕೊಡೋಕ್ಕೂ ಚೆನ್ನಾಗಿರಲ್ಲ. ಹಾಗಾಗಿ ಇದನ್ನು ಸ್ಟಿಚ್ ಮಾಡಿಸ್ಬಿಟ್ಟೆ ಯೂಸ್ ಮಾಡ್ತೀನಿ.
ಕಾಟನ್ ಬೆಡ್ ಸ್ಪ್ರೆಡ್ ಇದು ಚೆನ್ನಾಗಿತ್ತು, ಮೇಲೆ ಇಟ್ಬಿಟ್ಟಿದೆ, ಬಟ್ ನನಗೆ ಗೊತ್ತೇ ಆಗಿರಲಿಲ್ಲ. ಇನ್ನೊಂದು ತೊಗೊಂಡಿದ್ದೀನಿ, ಬಟ್ ಅದು ಒಂಥರ ಸಿಂಥೆಟಿಕ್ ಥರ, ಅಷ್ಟು ಚೆನ್ನಾಗಿ ಕುತ್ಕೊಳ್ಳಲ್ಲ. ಒಂದು ಹಿಂಗೆ ಹಿಂಗೆ ಏನಾದರೂ ಮೇಲೆ ಮಲ್ಕೊಂಡ್ವೇನೋ ಆಲೆ ಎಲ್ಲ ಒಂಥರ ಮೆಸ್ಸಿ ಆದಂಗೆ ಆಗಿಬಿಡುತ್ತೆ. ಬಟ್ ಇದು ಕಾಟನ್ ಮೆಟೀರಿಯಲ್ ಎಲ್ಲ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಆ್ಯಂಡ್ ಈ ಥರ ಸಂಧಿಗಳಿಗೆಲ್ಲ ಸಿಗಿಸುವಾಗ ನನಗೆ ಕೈಯೆಲ್ಲ ಹೋಗ ಹೋಗಲ್ಲ. ಈ ನೈಫೆಲ್ಲ ಯೂಸ್ ಮಾಡಿ ತುಂಬ ಶಾರ್ಪ್ ಇರುತ್ತೆ. ಈ ಮಿಕ್ಸಿ ತೊಗೊಂಡಾಗ ಇದೊಂದು ಸ್ಟಿಕ್ನ ಫ್ರೀಯಾಗಿ ಕೊಟ್ಟಿರ್ತಾರೆ, ನಿಮಗೆಲ್ಲರೂ ಕೂಡ ಗೊತ್ತೇ ಇರುತ್ತೆ. ಈಗ ಬಾಚಣಿಗೆ ಥರ ಇರುತ್ತೆ, ಬಟ್ ಬಾಚಣಿಗೆ ಅಲ್ಲ ಅದು. ಇದನ್ನು ನಾನು ಈ ಥರ ಅಲ್ಲೇನು ಮಿಕ್ಸಿಲಿ ಇನ್ನೇನು ಮಿಕ್ಸ್ ಮಾಡೋದಿರುತ್ತೆ ಅಂದ್ಬಿಟ್ಟು ಈ ಥರ ಬೆಡ್ ಸ್ಪ್ರೆಡ್ ಏನೇ ಇದ್ದರೂ ಕೂಡ ಅದನ್ನು ಈ ಥರ ಸಂಧಿ ಒಳಗಡೆಗೆ ಸಿಕ್ಸೋದಕ್ಕೆ ಯೂಸ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅದು ನನಗೆ. ಸೊ ಫೈನಲ್ ಲುಕ್ ಈ ರೀತಿಯಾಗಿದೆ. ಅವಾಗವಾಗ ಬೆಡ್ರೂಮ್ನ ಈ ಥರ ಡಿಫ್ರೆಂಟಾಗಿ ಇಟ್ಕೊಳ್ಳೋವಂಥದ್ದು ಅಥವಾ ಡೆಕೋರೇಟ್ ಮಾಡೋದು ಒಂಥರ ಪಾಸಿಟಿವ್ ವೈಬ್ ಅನ್ನೋದೇ ಕೊಡುತ್ತೆ. ಆ್ಯಂಡ್ ಕಿಚನ್ ಕ್ಲೀನಿಂಗ್ ಆಯಿತು, ಬೆಡ್ರೂಮ್ ಕ್ಲೀನಿಂಗ್ ಆಯಿತು. ಇನ್ನು ಈ ಕಡೆ ಇನ್ನೊಂದು ರೂಮ್ ಇದೆಯಲ್ಲ, ಇಲ್ಲಿ ಏನಾಗುತ್ತೆ ಅಂದರೆ ಬಟ್ಟೆಗಳನ್ನೆಲ್ಲ ತರೋದು, ಅಲ್ಲೊಂದು ಕಾಟ್ ಹಾಕಿದ್ದೇವಲ್ಲ, ಕಾಟ್ ಮೇಲೆ ಸುರಿಯೋದು, ಇಷ್ಟೇ ನನ್ನ ಕೆಲಸ. ಹಂಗಾಗಿ ಇವಾಗ ಸುರಿಯೋದು ಮೀನ್ಸ್ ಫೋಲ್ಡ್ ಮಾಡಿ ಇಟ್ಬಿಟ್ಟಿರ್ತೀನಿ, ಅದಾದ್ರೆ ಜಾಗಕ್ಕೆ ಇಡೋಷ್ಟರಲ್ಲಿ ನನಗೆ ಸೋಂಬೇರಿತನ ಶುರುವಾಗ್ಬಿಟ್ಟಿರುತ್ತೆ. ಹಾಗಾಗಿ ಇವಾಗ ಅವನ್ನೆಲ್ಲ ಏನು ಮಾಡ್ತಾಯಿದ್ದೀನಿ, ಅದ್ರ ಜಾಗಕ್ಕೆ ಸೇರಿಸೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗ್ತಾಯಿದ್ದೆ. ಎಲ್ಲ ಫೋಲ್ಡ್ ಮಾಡಿದ್ದೀನಿ, ಅಲ್ಲಲ್ಲೇ ಇಟ್ಬಿಟ್ಟಿದ್ದೆ. ಒನ್ ಬೈ ಒನ್ ಎಲ್ಲ ನನ್ನ ಹಸ್ಬೆಂಡ್ ಯಾವುದು, ಪಾಪುದು ಯಾವುದು, ನಂದು ಯಾವುದು ಎಲ್ಲ ಸಪ್ರೇಟ್ ಮಾಡ್ಕೊಂಡು ಇವಾಗ ತೊಗೊಂಡೋಗಿ ಅದ್ರ ಪ್ಲೇಸ್ಗೆ ಇಡ್ತಾಯಿದ್ದೆ. ನನ್ನ ವಾರ್ಡ್ರೋಬ್ ಮಾತ್ರ ತುಂಬ ಏನೋ ಕ್ಯೂರಿಯಾಸಿಟಿಯಿಂದ <laughs> ನೋಡೋಕೆ ಹೋಗಬೇಡಿ. ಅಪ್ಪ ಎಷ್ಟು ಮೆಸ್ಸಿಯಾಗಿ ಇಟ್ಟಿರ್ತೀನಿ ಅಂದರೆ, ಅಂದರೆ ಈಗ ಪ್ಯಾಂಟ್ ತೊಗೊಳಕ್ಕೆ ಹೋಗ್ತೀನಿ, ಏನೋ ಟಾಪ್ ಉದ್ರೋಗುತ್ತೆ, ಟಾಪ್ ತೊಗೊಳಕ್ಕೆ ಹೋಗ್ತೀನಿ ವೇಲ್ ಉದ್ರೋಗುತ್ತೆ, ಹೀಗಾಗಿ ಫುಲ್ ಎಲ್ಲ ಗಬ್ಬು ಗಬ್ಬಾಗಿಬಿಟ್ಟಿದೆ. ಕ್ಲೀನ್ ಮಾಡ್ತೀನಿ ಬೇಗನೆ, ಮೀನ್ಸ್ ಅವಾಗವಾಗ ಕ್ಲೀನ್ ಮಾಡ್ತಾನೆ ಇರ್ತೀನಿ. ನಂದು ಒಂದೇ ಒಂದು ಡಿಫಾಲ್ಟ್ ಏನಂತಂದರೆ ಇದೇನೆ, ಬಟ್ಟೆ ನೀಟಾಗಿ ಇಟ್ಕೊಳ್ಳೋಕೆ ಬರಲ್ಲ. ಎಷ್ಟೇ ನೀಟಾಗಿ ಜೋಡಿಸಿದ್ರು ಇನ್ನೊಂದು ವಾರ ಆದಮೇಲೆ ಅದೇ ಕತೆ ನಂದು. ಇವಾಗ ಆಲ್ಮೋಸ್ಟ್ ನಾಳೆ ಮಾಡಬೇಕಾಗಿರೋ ಕೆಲಸನೇ ಇವತ್ತೇ ಒಂಚೂರು ಚೂರು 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 ಮಾಡಿ ಮುಗಿಸ್ಕೊಂಡೆ.
What the red colour will indicate?
Stop.
Yellow,
Wait.
green.
Go.
Okay. Uh, Can you say some uh, safety rules?
That is
Can We play on the road.
Play ಆಗ್ಬಾರ್ದು.
Then where we have to cross the road?
Cross ಮಾಡು.
Where? In which place we have to cross the road? Everywhere we have to cross the road from here to there.
Cross Giraffe line.
Uh, road. That is
Giraffe cross line.
that is giraffe cross line.
Zebra cross line.
Yes. On the road we have to walk or is where?
Mm-mm. ಇದೇನು?
Foot.
Footpath. Footpath.
Very good.
ನನ್ನ ಮಗನಿಗೆ ಸ್ವಲ್ಪ ರಿವೈಸ್ ಎಲ್ಲ ಮಾಡ್ಸಾಯಿತು ಅಂದರೆ ಅವನಿಗೆ ಯಾವ ಥರ ಹೇಳ್ಕೊಡ್ಬೇಕಂದ್ರೆ ಕೆಲವೊಂದು ಟ್ರಿಕ್ಸ್ಗಳಿರುತ್ತಲ್ಲ ಆ ಥರ. ಈ ಫುಟ್ ಪಾತ್ ಅಂತಂದಾಗ ಫುಟ್ಟನ್ನು ನೆನ್ಪಿಟ್ಕೊಂಡ್ರೆ ಸಾಕು ನೀನು ಅನ್ನೋ ಥರ. ಮತ್ತು ಕ್ರೋ ಮತ್ತು ಕೌ, ಕೌಗೂ ಕ್ರೋಗೂ ಅಲ್ಲಿ ಜಸ್ಟ್ ಆರ್ ಬಂದ್ರಷ್ಟೇ ಕ್ರೋ ಆಗುತ್ತೆ, ಆರ್ ತೆಗೆದ್ರೆ ಕೌ ಆಗ. ಈ ಥರ ತುಂಬ ಈಸಿ ವೇನಲ್ಲಿ ನಾನು ಆದಷ್ಟು ಹೇಳ್ಕೊಡೋಕೆ ಟ್ರೈ ಮಾಡ್ತೀನಿ. ಅವನು ಹಂಗಾಗಿ ತುಂಬ ಚೆನ್ನಾಗಿ ನೆನಪಲ್ಲೇ ಇಟ್ಕೊಂಡಿರ್ತಾನೆ. ಅದಾದಮೇಲೆ ಅವನು ಹೋಮ್ವರ್ಕ್ ಮಾಡಿರ್ತಾನಲ್ವ, ಅದೆಲ್ಲ ನಾನು ಇನ್ನೊಂದ್ಸರಿ ಲಾಸ್ಟ್ ಇನ್ನೊಂದ್ಸರಿ ಚೆಕ್ ಮಾಡ್ತೀನಿ. ಅವ್ನು ಬರೆಯುವಾಗಲೂ ಚೆಕ್ ಮಾಡ್ತೀನಿ, ಫಿನಿಶ್ ಆದಮೇಲೆ ಕೂಡ ಇನ್ನೊಂದ್ಸರಿ ಅಲ್ಲಿ ಇಲ್ಲಿ ಮಿಸ್ಟೇಕ್ಸ್ ಮಾಡಿಬಿಟ್ಟಿರ್ತಾನೆ ಅವನು, ಅವುಗಳನ್ನೂ ಚೆಕ್ ಮಾಡಿ ಫೈನಲ್ ಎಂದೆಲ್ಲ ಬ್ಯಾಕ್ ಬ್ಯಾಕ್ ಮಾಡಾಯಿತು. ಇವಾಗ ಊಟಕ್ಕೆ ಕುತ್ಕೊಂಡಿದ್ದೀನಿ. ಊಟಕ್ಕೆ ರೈಸು ಮತ್ತು ಚಿಕನ್ದು ಸಾಂಬಾರು ಮಾಡಿದ್ನಲ್ಲ ನಿನ್ನೆ, ಅದು ಚಿಕನ್ ಗ್ರೇವಿನೂ ಮಾಡಿದ್ದೆ, ಚಿಕನ್ ಸಾಂಬಾರು ಕೂಡ ಮಾಡಿದ್ದೆ. ಸಾಂಬಾರು ನಾನು ತೋರ್ಸೋಕೆ ಹೋಗಲಿಲ್ಲ, ಮೇಲಿಂದ ಮೇಲೆ ಮಾಡಿದ್ದೆ. ಹಂಗಾಗಿ ಅದನ್ನು ಇವತ್ತು ನೈಟಿಗೆ ಬಳಸ್ತಾ ಇದ್ದೀನಿ. ಉಪ್ಸಾರು ಹಾಗೇ ಇತ್ತು. ನಮ್ಮ ಮನೆಯವರು ನಮ್ಮ ಪಾ ಗುಂಡು ಇಬ್ಬರು ಕೂಡ ಉಪ್ಸಾರಲ್ಲಿ ಊಟ ಮಾಡೋರು. ನಾನು ಈ ಥರ ಚಿಕನ್ ಸಾಂಬಾರು ಮತ್ತು ರೈಸಲ್ಲಿ ಊಟ ಮಾಡಿದೆ. ಸೊ ಇವತ್ತಿನ ಡೇ ಈ ರೀತಿಯಾಗಿತ್ತು. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ ಮುಂದಿನ ವ್ಲಾಗಲ್ಲಿ. ನಮ್ಮ ಮನೆಗೆ ನೈಟು ಇದು ಏರೋಪ್ಲೇನ್ ಅಂದರೆ ಡ್ರ್ಯಾಗನ್ ಫ್ಲೈ ಅಂತಾರಲ್ಲ, ಏರೋಪ್ಲೇನ್ ಚಿಟ್ಟೆ ಅದು ಬಂದಿತ್ತು. ಚೆನ್ನಾಗಿತ್ತು ನೋಡೋದಕ್ಕೆ ಅದೊಂಥರ. ನಾವು ಅವಾಗೆಲ್ಲ ಅದನ್ನು ಇಟ್ಕೊಂಡು ದಾರ ಕಟ್ಟಿ ಮೇಲಕ್ಕೆ ಬಿಟ್ಟು ಆಟ ಎಲ್ಲ ಆಟ ಆಡ್ಸೋವು. ಅದಾಗದೆ ಅನ್ಫಾರ್ಚುನೇಟ್ಲಿ ನಮ್ಮ ಮನೆ ಒಳಗಡೆ ಬಂದಿತ್ತು. ನನ್ನ ಮಗ ಸಖತ್ ಹೆದರ್ಕೋತಾ ಇದ್ದ. ನಾವು ಅವಾಗೆಲ್ಲ ಇದನ್ನ ಹಿಡ್ಕೊಂಡೆ ಆಟ ಆಡ್ತಾಯಿದ್ವಿ. ಬಾಯ್ ಸ್ನೇಹಿತರೆ.